ಪ್ರವಾಸಿಗರ ಪಾಲಿಗೆ ಸ್ವರ್ಗದಂತಿರುವ, ಪ್ರಕೃತಿ ರಮಣೀಯ ಅದ್ಭುತಗಳಿಂದ ನಲನಲಿಸುವ ಸ್ವಚ್ಛಂದ ಅನುಭವ ನೀಡುವ ಉಡುಪಿ ಜಿಲ್ಲೆಯ ಕರಾವಳಿ ತೀರ ಪ್ರದೇಶಗಳ ಸೌಂದರ್ಯವನ್ನು ವರ್ಣಿಸಲು ಅಸಾಧ್ಯ. ಹೌದು, ಉಡುಪಿ ಎಂದರೆ ಹೆಚ್ಚಿನವರಿಗೆ ಅಷ್ಟಮಠಗಳ ಬಗ್ಗೆ ಅರಿವಾದರೆ ಮತ್ತೆ ಕೆಲವರಿಗೆ ಕಣ್ಮನ ಸೆಳೆಯುವ ಬೀಚ್ಗಳ ಬಗ್ಗೆ ಮಾತ್ರವಷ್ಟೇ ನೆನಪಾಗುತ್ತೆ. ಆದರೆ ಉಡುಪಿ ಎಂದರೆ ಸರ್ವಧರ್ಮಗಳ ಮಿಶ್ರಣದಿಂದ ಸುಂದರವಾಗಿ ರೂಪುಗೊಂಡಿರುವ ಸುಂದರವಾದ ಜಿಲ್ಲೆ ಎಂಬುದಕ್ಕೆ ಪುರಾವೆಯಾಗಿ ಇಲ್ಲಿರುವ ಮಂದಿರ, ಮಸೀದಿ, ಚರ್ಚ್ಗಳೇ ಸಾಕ್ಷಿ. ಜಾತಿ ಭೇದವಿಲ್ಲದೆ ಒಗ್ಗಟ್ಟಾಗಿ ತಮ್ಮ ದುಡಿಮೆಯಲ್ಲಿ ತೊಡಗಿಸಿಕೊಂಡು ನಾವೆಲ್ಲ ಒಂದು, ಅದಕ್ಕಾಗಿ ನಾವು ಒಂದು ಹೆಜ್ಜೆ ಮುಂದು ಎಂದು ಇಲ್ಲಿಯ ಜನರು ಸದಾ ನಿರೂಪಿಸುತ್ತಲೇ ಬಂದಿದ್ದಾರೆ. ಉಡುಪಿ ಸಮೀಪದ ತೋನ್ಸೆ ಎಂಬ ಕಡಲ ತಡಿಯ ನಾಡಿನಲ್ಲಿ ಅಂತ್ಯವಿಶ್ರಮಗೊಳ್ಳುತ್ತಿರುವ ಶೈಖ್ ಸಾದಿರ್ ವಲಿಯುಲ್ಲಾಹ್ ರಲಿಯಲ್ಲಾಹು ಅನ್ಹುರವರ ದರ್ಗಾದ ಕಿರು ಪರಿಚಯ ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಮುಂದೆ ಪರಿಚಯ ಮಾಡುತ್ತಿದ್ದೇವೆ. ಉಡುಪಿಯಿಂದ ಕೇವಲ 13 ಕಿಲೋಮೀಟರ್ ದೂರದಲ್ಲಿರುವ ಈ ದರ್ಗಾ ಕುಂದಾಪುರದಿಂದ 40 ಕಿಲೋಮೀಟರ್ ದೂರದಲ್ಲಿದೆ. ಅದೇ ರೀತಿ ಮಂಗಳೂರಿನಿಂದ 67 ಕಿಲೋಮೀಟರ್ ದೂರ ಪ್ರಯಾಣಿಸಿದರೆ ಈ ದರ್ಗಾ ಜಿಯಾರತ್ ಮಾಡಬಹುದು. ಉಡುಪಿಯ ಸಂತೆಕಟ್ಟೆಯಲ್ಲಿ ಎಡಕ್ಕೆ ತಿರುಗಿ ಕೆಮ್ಮಣ್ಣು ಹೂಡೆ ಕೋಡಿಬೆಂಗ್ರೆ ದಾರಿಯಲ್ಲಿ ಈ ದರ್ಗಾ ತಲುಪಬಹುದು. ಅದೇ ರೀತಿ ಮಲ್ಪೆ ತೊಟ್ಟಂ ಮೂಲಕ ತೋನ್ಸೆಯನ್ನು ತಲುಪಲು ಸಾಧ್ಯ. ಇಲ್ಲಿ ಮೊದಲಿಗೆ ಕಾಣಸಿಗುವುದೇ ವಿಶಾಲವಾದ ಅಷ್ಟೇ ಸುಂದರವಾದ ಜದೀದ್ ಜುಮ್ಮಾ ಮಸ್ಜಿದ್. ವಿಶಾಲವಾದ ಆವರಣ ಗೋಡೆ, ಅಷ್ಟೇ ನೀಟಾಗಿ ಇಟ್ಟಿರುವ ಹೊರಗಿನ ಪ್ರದೇಶ ಎಲ್ಲವೂ ಮನಸ್ಸಿಗೆ ಸಮಾಧಾನ ನೀಡುತ್ತದೆ. ಮಸೀದಿಯ ಪಕ್ಕದಲ್ಲಿ ಹಂಚಿನ ಚಾವಣಿಯ ದರ್ಗಾ ಕಟ್ಟಡದಲ್ಲಿ ಅಂತ್ಯವಿಶ್ರಮಗೊಳ್ಳುತ್ತಿರುವ ವಲಿಯ್ ಆಗಿದ್ದಾರೆ ಸಾದಿರ್ ವಲಿಯುಲ್ಲಾಹ್ ರಲಿಯಲ್ಲಾಹು ಅನ್ಹು. ಇಲ್ಲಿ ಹಲವಾರು ರೀತಿಯ ಕರಾಮತ್ಗಳು ಪ್ರಕಟವಾಗುತ್ತೆ. ಅದೇ ರೀತಿ ನಿಷ್ಠೆಯಿಂದ ಈ ವಲಿಯವರ ಸನ್ನಿಧಿಗೆ ಬಂದು ಪ್ರಾರ್ಥಿಸಿದರೆ ನಿಮ್ಮ ಉದ್ದೇಶಗಳು ಕೂಡ ಈಡೇರುತ್ತೆ. ಇಲ್ಲಿ ವರ್ಷಕ್ಕೊಮ್ಮೆ ಉರೂಸ್ ಕಾರ್ಯಕ್ರಮ ಕೂಡ ಜರುಗುತ್ತದೆ. ಈ ದರ್ಗಾದ ಚರಿತ್ರೆಯನ್ನು ಮುಂದಿನ ದಿನಗಳಲ್ಲಿ ತಿಳಿಸುವ ಪ್ರಯತ್ನವನ್ನು ನಮ್ಮ ಚಾನೆಲ್ ಖಂಡಿತವಾಗಿಯೂ ಮಾಡಲಿದೆ. ಹೂಡೆ ಹಾಗೂ ತೋನ್ಸೆ ಎಂಬ ಎರಡು ಊರುಗಳ ಜನರ ಶ್ರದ್ಧಾ ಕೇಂದ್ರ ಮಾತ್ರವಲ್ಲದೆ ಈ ವಲಿಯವರ ಸನ್ನಿಧಿಗೆ ಸುತ್ತಮುತ್ತಲಿನ ಊರಿನ ಬಹುತೇಕ ಜನರು ಬಂದು ಜಿಯಾರತ್ ಮಾಡಿ ತಮ್ಮ ಸಂಕಷ್ಟಕ್ಕೆ ಪರಿಹಾರ ಕಂಡುಕೊಳ್ಳುತ್ತಾರೆ. ಅಲ್ಲಾಹು ಶೈಖ್ ಸಾದಿರ್ ವಲಿಯುಲ್ಲಾಹ್ ರವರ ಹಕ್ ಜಾಹ್ ಬರ್ಕತ್ತಿನಿಂದ ನಮ್ಮೆಲ್ಲರ ರೋಗಗಳನ್ನು ಗುಣಪಡಿಸಲಿ.
ಇಹಪರ ವಿಜಯ ನೀಡಿ ಅನುಗ್ರಹಿಸಲಿ. ಹಾಗೂ ಉಡುಪಿ ಹಾಗೂ ಸುತ್ತಮುತ್ತಲಿನ ಪರಿಸರದಲ್ಲಿ ಅಂತ್ಯವಿಶ್ರಮಗೊಳ್ಳುತ್ತಿರುವ ಎಲ್ಲ ವಲಿಗಳ ಬರ್ಕತ್ತಿನಿಂದ ನಮ್ಮೆಲ್ಲ ಸಂಕಷ್ಟ ಪರಿಹರಿಸಿ ರೋಗವನ್ನು ಶಮನ ಮಾಡಲಿ ಎಂದು ಪ್ರಾರ್ಥಿಸುತ್ತಾ ಈ ಒಂದು ಪುಟ್ಟ ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯಗೊಳಿಸುತ್ತಿದ್ದೇನೆ. ಮುಂದಿನ ದಿನಗಳಲ್ಲಿ ಮತ್ತಷ್ಟು ವಿಡಿಯೋಗಳೊಂದಿಗೆ ನಿಮ್ಮ ಮುಂದೆ ಬರಲಿದ್ದೇವೆ. ಕರಾವಳಿಯ ಪ್ರತಿ ಒಂದು ದರ್ಗಾದ ವಿಡಿಯೋಸ್ಗಳು ಕೂಡ ನಿಮ್ಮ ಮುಂದೆ ಈ ಚಾನೆಲ್ ಪ್ರಚಾರಪಡಿಸುತ್ತದೆ ಹಾಗೂ ಅದರ ಕಿರು ಪರಿಚಯವನ್ನು ಕೂಡ ನಿಮಗೆ ಮಾಡಲಿದ್ದೇವೆ ಎಂದು ಹೇಳುತ್ತಾ, ಸಬ್ಸ್ಕ್ರೈಬ್ ಆಗದೆ ಯಾರೆಲ್ಲ ನೋಡ್ತಾ ಇದ್ದೀರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿ ಇತರರಿಗೂ ಶೇರ್ ಮಾಡಿ. ನಿಮಗೂ ಕೂಡ ಇತರ ದರ್ಗಾಗಳ ಪರಿಚಯವಿದ್ದರೆ ದಯವಿಟ್ಟು ಮಾಹಿತಿ ತಿಳಿಸಿ ಅಂತ ಹೇಳುತ್ತಾ ಎಲ್ರಿಗೂ ಕೂಡ ಧನ್ಯವಾದಗಳು.